ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಭಕ್ತಾದಿಗಳು, ಸಂಚಾರಿ ಕುರಿಗಾಯಿಗಳು ಮತ್ತು ಹಾಲು ಮತಸ್ಥರು, ಅಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ತಮ್ಮ ಭಕ್ತಿ ಕಾಣಿಕೆಯನ್ನ ಮಾಳಿಂಗರಾಯಗ ಮತ್ತು ಬೀರದೇವರಿಗೆ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಕಾಣಿಕೆಯನ್ನ ಸಲ್ಲಿಸ್ಯಾರ.
ಸುಕ್ಷೇತ್ರ ಹೌದು. ಹೌದು. ಏನ್ ಮಾಡ್ಯಾರಿಪ್ಪ? ಅಂತ ಕಾಣಿಕೆ ಏನೈತ್ರಿಪ್ಪ?
ಏನ್ ಸಲ್ಲಿಸಿದಾರಪ್ಪ ಅಂತ ಕೇಳಿದ್ರ, ರಾಯ್ ಹುಣೂರದಲ್ಲಿರ್ತಕ್ಕಂಥ ಬೀರದೇವರಿಗೂ ಕೂಡ ಒಂದು ಬೆಳ್ಳಿ ಪಲ್ಲಕ್ಕಿಯನ್ನು ಕೂಡ ರೆಡಿ ಮಾಡಿದ್ದಾರೆ.
ಏನ್ರಿಪ್ಪ ಅದು? ಹೌದು. ಹೌದು ಹೌದು ಹೌದು.
ಮತ್ತ ಮಾಳಿಂಗರಾಯರು ಕೂಡ, ಹುಲಜಂತಿ ಮಾಳಿಂಗರಾಯರಿಗೂ ಕೂಡ ಒಂದು ಬೆಳ್ಳಿ ಪಲ್ಲಕ್ಕಿಯನ್ನು ಕೂಡ ರೆಡಿ ಮಾಡಿದಾರ.
ಅದು
ನಾಳೆ ಸತ್ಯಸಿದ್ಧರ ಭೇಟಿ ನಡಿಬೇಕಾಗಿತ್ತಂದ್ರ ಬೀರ್ ದೇವ್ರನು ಕೂಡ ಅದೇ ಬೆಳ್ಳಿ ಪಲ್ಲಕ್ಕಿ ಒಳಗನ ಕೂತು ಬರ್ತಾನ.
ಹೌದಪ್ಪ.
ಮಾಳಿಂಗರಾಯನು ಕೂಡ ಭೆಟ್ಟಿ ಕೊಡ್ಬೇಕಾದ್ರ, ಬೆಟ್ಟಿ ನಡಿಬೇಕಾಗಿತ್ತಂದ್ರ ಅದೇ ಬೆಳ್ಳಿ ಪಲ್ಲಕ್ಕಿ ಒಳಗೇನೆ ಸತ್ಯಸಿದ್ಧರ ಭೆಟ್ಟಿ ನಡೀತದ.
ಹೌದ್ ಹೌದ್.
ಈ ಬೆಳ್ಳಿ ಪಲ್ಲಕ್ಕಿ ಒಳಗ ಭೆಟ್ಟಿ ನಡೆಯುದು ನೋಡಿದ್ರ
ಸುಮಾರು ಖರ್ಚು ಎಟ್ಟು ಮಾಡ್ಯಾರಿಪ್ಪ ಬೆಳ್ಳಿ?
ಸುಮಾರು 1 ಕೋಟಿ ರೂಪಾಯಿ ಖರ್ಚು ಮಾಡಿದಾರ ತಾವು.
ಹೌದಪ್ಪ.
ಅಲ್ಲಿ ಇರ್ತಕ್ಕಂತ ಎಲ್ಲ ಗುರಿಯರು ಹೇಳಿದ ಪ್ರಕಾರ ಆ ಬೀರದೇವ್ರ ಪಲ್ಲಕ್ಕಿಗೆ 50 ಲಕ್ಷ ಮತ್ತು ಮಾಳಿಂಗರಾಯರ ಪಲ್ಲಕ್ಕಿಗೆ 50 ಲಕ್ಷ, 1 ಕೋಟಿ ರೂಪಾಯಿ ಖರ್ಚು ಮಾಡಿ
ಹೌದು. 25 ಕಿಲೋ ಬೆಳ್ಳಿ ಹಾಕಿ ಹೌದು.
ಬೆಳ್ಳಿಯನ್ನ ಹಾಕಿ ಬೆಳ್ಳಿ ಪಲ್ಲಕ್ಕಿಯನ್ನ ರೆಡಿ ಮಾಡಿದಾರ.
ಹೌದು.
ಆ ಕೇರೂರು ಗ್ರಾಮದ ಎಲ್ಲಾ ಗುರು ಹಿರಿಯರಿಗೆ ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಜಕರಾಯ, ತುಕ್ಕಪ್ಪರಾಯ, ಸತ್ಯಸಿದ್ಧರ ಆಶೀರ್ವಾದ ಆ ಚಿಕ್ಕೋಡಿ ತಾಲೂಕು ಕೇರೂರು ಗ್ರಾಮದ ಎಲ್ಲ ಸಮಸ್ತ ಭಕ್ತರ ಮೇಲೆ ಇರ್ಲಿ ಅಂತಕ್ಕಂಥ ಮಾತನ್ನ ಈ ಹುಲಜಂತಿ ಗ್ರಾಮದ ಸರ್ವ ಸೇವಾ ಸಮಿತಿ ಮತ್ತು ಟ್ರಸ್ಟ್ ಕಮಿಟಿ ವತಿಯಿಂದ, ಹುನ್ನೂರು ಬೀರದೇವರ ಟ್ರಸ್ಟ್ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಭಗವಂತ ಅವರಿಗೆ ಆಯುಷ್ಯ ಸಕಲ ಸಂಪತ್ತ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ನನ್ನೆರಡು ಮಾತುಗಳನ್ನ ಇಲ್ಲಿ ವಿರಾಮ ನೀಡ್ತಾ ಇದ್ದೀನಿ.
ಹಾ ಹಾ ಹೌದು. ಹೌದು.
ಶಿಷ್ಯನಾಗಿರ್ತಕ್ಕಂಥ ಮಹಿಮಾ ಪುರುಷ, ತ್ರಿಕಾಲ ಜ್ಞಾನಿ, ಕಂಡ ಕನಸ ಉಂಡು ಊಟ, ಕೈಲಾಸದನ ಸುದ್ದಿ, ಪಾತಾಳದೊಳಗಿನ ನೀರು ಹೇಳ್ತಕ್ಕಂಥ ಮುತ್ಯ ಮಾಳಿಂಗೇಶ್ವರ ಜಾತ್ರೆಯನ್ನ ಇವತ್ತು ಮಧ್ಯರಾತ್ರಿ 12 ಗಂಟೆಗೆ, ಸರಿಯಾದ 12 ಗಂಟೆಗೆ ಶಿವ ಪಾರ್ವತಿಯರು ಧರೆಗಿಳಿದು
ಯಾರಿಪ್ಪ ನನ್ನಪ್ಪ? ಏನಾಕ್ಕದ್ರಿಪ್ಪ? ಧರೆಗಿಳಿದು
ಪಾರ್ವತಾದೇವಿ ಆರತಿಯನ್ನ ಬೆಳಗ್ತಾಳ.
ಯಾರಿಗ್ರಿಪ್ಪ?
ಮಾಳಿಂಗರಾಯರಿಗೆ.
ಹೌದು ಹೌದು.
ಸಾಕ್ಷಾತ್ ಭಗವಂತ ಮಾಳಿಂಗರಾಯಿಗೆ ಮುಂಡಾಸವನ್ನ ಸುತ್ತುತ್ತಾನ.
ಹೌದು ಹೌದು.
ಅಂತ ಒಂದು ಕಾರ್ಯಕ್ರಮವನ್ನ ಇವತ್ತು ಮಧ್ಯರಾತ್ರಿ 12 ಗಂಟೆಗೆ ಆಗ್ತದ. ತಾವೆಲ್ಲರೂ ದೂರಿಂದ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದೀರಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸದ್ಗುರು ಮುತ್ಯ ಮಾಳಿಂಗರಾಯನ ದರ್ಶನವನ್ನ ಪಡೆದುಕೊಂಡು ಪಾಪವೆಲ್ಲ ಪರಿಹಾರ ಮಾಡಿಕೊಂಡು ತಾವು ತಮ್ಮ ಜನ್ಮ ಜನ್ಮಾಂತರದ ಪುಣ್ಯದ ಫಲವನ್ನ ತಮ್ಮ ಪದರೊಳಗೆ ಕಟ್ಟಿಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಂಡು, ವಿಶೇಷವಾಗಿ ನಾಳೆಗೆ ಸರಿಯಾದ ಸಂಜೆ 3, 3:30 ಗಂಟೆಗೆ ಸತ್ಯಸಿದ್ಧರ ಭೇಟಿ ಕೂಡ ನಡೀತದ.
ಹಾ ಹಾ ಪಡೆದುಕೊಂಡು ಏನಪ್ಪ? ಏನಾಕ್ಕದ್ರಿಪ್ಪ? ಎಲ್ಲಿಗೆ ನಡೀತದ್ರಿಪ್ಪ?
ಹಾಲ್ ಹಳ್ಳದಲ್ಲಿ.
ಹೌದ್ ಹೌದ್.
ಅಂತ ಸತ್ಯಸಿದ್ಧರ ಭೇಟಿ ನಡೆಯುವುದನ್ನ ನೋಡಿದ್ರೆ ನಮ್ಮ ಮೈ ರೋಮಾಂಚನ ಆಗ್ತದ.
ಅಕ್ಕದಲ್ರಿಪ್ಪ, ಅಕ್ಕದ.
ಆ ಸತ್ಯಸಿದ್ಧರ ಭೇಟಿಯಲ್ಲಿ ಬಂದು ನೋಡಿದ್ರ
ಭೆಟ್ಟಿ ಕುಡ್ಲಕ್ ಯಾರ್ಯಾರು ಬರ್ತಾರಿಪ್ಪ?
ಜೀರಂಕಲ್ಗಿ ಬೀರ್ ದೇವ್ರು ಬರ್ತಾನ. ಉಟಗಿ ಬರಮ್ ದೇವ್ರು ಬರ್ತಾನ.
ಹೌದು.
ಸಿಡಿಯಾನ ಲಾಯವಂತಿ ಬರ್ತಾಳ.
ಹೌದ್ರಿಪ್ಪ.
ಮತ್ತು ಶಿರುಡೋಣ ಬೀರಣ್ಣ ದೇವರು ಬರ್ತಾರ.
ಹೌದಿಪ್ಪ.
ರಾಯ್ ಹುಣೂರದಲ್ಲಿ ಇರ್ತಕ್ಕಂತ ಬೀರ ದೇವರು ಬರ್ತಾನ.
ಹೌದಿಪ್ಪ, ಹೌದು.
ಮತ್ತು ಮುತ್ಯ ಮಾಳಿಂಗರಾಯನ ಬೆಟ್ಟಿಗೆ ಇವರೆಲ್ಲರೂ ಕೂಡ ಬರ್ತಾರ.
ಸೊನ್ಯಾಳ.
ಸೊನ್ಯಾಳ ವಿಠಾಯ ದೇವರು ಕೂಡ ಆ ಮುತ್ಯ ಮಾಳಿಂಗರಾಯರ ಬೆಟ್ಟಿಗೆ ಬರ್ತಾರ.
ಹೌದಿಪ್ಪ, ಹೌದು.
ಆ ಬೆಟ್ಟಿಯನ್ನು ನೋಡಿದ್ರ ಸಾಕ್ಷಾತ್ ಕೈಲಾಸನೇ ಈ ಧರಿಗಿಳ್ದಂಗ್ ಕಾಣಿಸ್ತಿರ್ತದ.
ಏನಾಗ್ತದಿಪ್ಪ? ಹೌದು ಹೌದು.
ಕೈಲಾಸದಿಂದನೇ ಭಂಡಾರ ಬೀಳ್ತೈತಿ ಏನೋ ಅಂತ ಅನ್ನುವಂಗ ಭಾಸ ಆಗ್ತಿರ್ತದ.
ಹೌದಲ್ರಿಪ್ಪ, ಹೌದು.
ಅಂತ ಒಂದು ಕಾರ್ಯಕ್ರಮದಲ್ಲಿ ಅಂತ ಒಂದು ದೈವ ಲೀಲೆಯನ್ನು ನೋಡಿದ್ರೆ ನಮ್ಮ ಜನ್ಮ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳೆಲ್ಲ ನಶಿಸಿ ಹೋಗ್ತಾವ.
ಹೌದು.
ವಿಶೇಷವಾಗಿ ನಮ್ಮ ಪ್ರೀತಿ ಅಣ್ಣನಾಗಿರ್ತಕ್ಕಂಥ, ಯೂಟ್ಯೂಬರ್ ಆಗಿರ್ತಕ್ಕಂಥ Amogi ingaleshwar.
ಏನಿಪ್ಪ? ಯಾರಿಪ್ಪ? ಹೌದು.
ಇವತ್ತಿನ ದಿವಸ ಈ ಜಾತ್ರೆಯಲ್ಲಿ ಮುಂಚಿತವಾಗಿ ಬಂದು ನಾವೆಲ್ಲ ಪಾದಯಾತ್ರೆ ನಮ್ಮ ಸಂಘದಿಂದ, ನಮ್ಮೆಲ್ಲರ ಗೆಳೆಯರ ಬಳಗದಿಂದ ಒಂದ್ 200-250 ಕಿಲೋಮೀಟರ್ ನಾವು ಪಾದಯಾತ್ರೆ ನಡ್ಕೊಂಡು ಬಂದಿವಿ.
ಏನ್ ಹೌದು.
ಒಂದ್ ದಿವ್ಸ ಅಡ್ವಾನ್ಸ್ ಆಗಿ ನಾವ್ ಇಲ್ಲಿ ಬಂದಿವಿ.
ಹೌದು.
ಆದ್ರೂ ಕೂಡ ನಮ್ಗಿಂತ ಮುಂಚಿತವಾಗಿ ಅಡ್ವಾನ್ಸ್ ಆಗಿ ಬಂದು ಯಾಕೆ ಬಂದಿದಾರಪ್ಪ ಅಂತ ಕೇಳಿದ್ರ, ಇಲ್ಲಿ ಜಾತ್ರೆಗೆ ಯಾರಿಗೆ ಬರ್ಲಾಕ ಅವಕಾಶ ಆಗುದಿಲ್ಲ, ಯಾರಿಗೆ ಸಡು ಇರುದಿಲ್ಲ, ಅಂತವ್ರಿಗೆ ಕೂಡ ತಮ್ಮ ಮೊಬೈಲ್ ಮುಖಾಂತರ, ತಮ್ಮ ವಿಡಿಯೋ ಮುಖಾಂತರ ಆ ಮಾಳಿಂಗರಾಯರ ದರ್ಶನವನ್ನ, ಮುಂಡಾಸದ ದರ್ಶನವನ್ನ, ಸತ್ಯ ಸಿದ್ಧರ ದರ್ಶನವನ್ನು ತಮ್ಮೆಲ್ಲರಿಗೂ ಕೂಡ ತೋರಿಸ್ತಾ ಇದ್ದಾರೆ.
ಯಾಕ್ರಿಪ್ಪ? ಹೌದು. ದರ್ಶನ. ಹೌದು.
ಅಂತ ಯೂಟ್ಯೂಬರ್ಸ್ ಕೂಡ ನನ್ನ ಸಂಘದ ಪರವಾಗಿ, ನನ್ನ ಎಲ್ಲ ಪ್ರೀತಿಯ ಗೆಳೆಯರ ಪರವಾಗಿ ಆ Amogi ingaleshwar.
ಇವತ್ತಿನ ದಿವಸ ಶರಣ ಮಾಳಿಂಗರಾಯ ವಾಸ ಮಾಡಿರ್ತಕ್ಕಂಥ ಈ ಪುಣ್ಯಭೂಮಿ, ಈ ಪುಣ್ಯಭೂಮಿಗೆ ಮೊದಲು ಏನಂತ ಕರಿತಿದ್ರಪ್ಪ ಅಂತ ಕೇಳಿದ್ರೆ ಜಾಗ್ರತ ಪುರ ಅಂತ ಹೇಳಿ ಈ ಪುಣ್ಯಭೂಮಿ ಕರಿತಿದ್ರು.
ಹೌದು.
ಇದೇ ಜಾಗ್ರತ ಪುರ ಭೂಮಿ ಒಳಗ ಶಿವ ಮತ್ತು ಪಾರ್ವತಿ ವಿವಾಹ ಸಂಚಾರ ಮಾಡ್ಕೋತ ಬಂದ ಈ ಪಾರ್ವತಾದೇವಿಗೆ ಪರಮಾತ್ಮ ಮತ್ತು ಪಾರ್ವತಿ ದೇವಿ ವಿವಾಹ ಸಂಚಾರ ಮಾಡ್ಕೋತ ಬಂದ ಮರ್ತ್ಯ ಮಂಡಲಕ್ಕೆ ಇಳಿದ್ರು ಇದೇ ಜಾಗ್ರತ ಪುರ ಪುಣ್ಯ ಭೂಮಿ ಒಳಗ.
ಬಂದು ಹೌದಿಪ್ಪ.
ಈ ಪುಣ್ಯ ಭೂಮಿ ಒಳಗ ಇಳಿದು ಪಾರ್ವತಾದೇವಿ ಪರಮಾತ್ಮನ ತೊಡೆ ಮೇಲೆ ಮಕ್ಕೊಂಡಿದ್ಳು.
ಹೌದು.
ಅವಾಗ ಪಾರ್ವತಾದೇವಿ ಮೋಹ ಹೆಚ್ಚಾಗಿ ಮಲಿಹಾಲ ಧರಣಿಗೆ ಬಿದ್ದು ಈ ಮಲಿಹಾಲು ವೇಸ್ಟ್ ಮಾಡಬಾರ್ದು ತಿಳ್ಕೊಂಡ ಆ ಪಾರ್ವತಾದೇವಿ ಎರಡು ಮಣ್ಣಿನ ಗೊಂಬೆಗಳನ್ನು ತಯಾರು ಮಾಡಿ ಅವಕ್ಕೆ ಮುದ್ದಾಯಿ ಮತ್ತು ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡಿ ಇದೇ ಪುಣ್ಯ ಭೂಮಿ ಒಳಗೆ ಬಿಟ್ಟು ಹೋಗ್ಯಾರ.
ಬಿದ್ದು. ಹೌದು. ಮಾಡಿ ಮಾಡಿ ಹೋಗ್ಯಾರಪ್ಪ.
ಇದೇ ಪುಣ್ಯ ಭೂಮಿ ಒಳಗ ಅವ್ರು ಬಿಟ್ಟು ಹೋಗಿರ್ತಕ್ಕಂಥ ಫಸ್ಟ್ ಪ್ರಥಮದಲ್ಲಿ ಹಾಲು ಮತ ಹುಟ್ಟಿದ್ದೇ ಇದೇ ಭೂಮಿ ಒಳಗ.
ಇದೇ ಭೂಮಿಯಲ್ಲಿ. ಹೌದು.
ಇದೇ ಭೂಮಿ ಒಳಗ ಒಂದು ಶರಣ ಮಾಳಿಂಗರಾಯ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಸುಕ್ಷೇತ್ರ ಹುಲಜಂತಿ ಪುಣ್ಯ ಭೂಮಿ ಒಳಗೆ ಇವ ವಾಸ ಮಾಡ್ದ.
ಏನ್ ಮಾಡ್ಯಾನ್ರಿಪ್ಪ? ಮಾಡಿದಿ.
ವಾಸ ಮಾಡಿ ಕೈಲಾಸನೇ ಇಲ್ಲೇ ಇಲ್ಲೇ ದರಿ ಇಳಿಸ್ಯಾರ ಅಂತ ಶರಣ ಮಾಳಿಂಗರಾಯರ ಮಾಡಿರ್ತಕ್ಕಂತ ಪವಾಡಗಳನ್ನ ಸುಮ್ಮ ನಮಗೆ ಎಷ್ಟು ತಿಳಿತದ ಅಷ್ಟು ಮಾತಾಡ್ಬೇಕಾಗ್ತೈತಿ.
ಇಳಿಸ್ಯಾನ. ಹೌದು. ಹೌದು.
ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಈ ಸದ್ಯ ಚಡಚಣ ಆಗ್ಯದ.
ಆಗ್ಯದಲ್ಲ.
ಆ ಚಡಚಣ ತಾಲೂಕದ ಶಿರಾಡೋಣ ಗ್ರಾಮದೊಳಗಿರ್ತಕ್ಕಂಥ ಗುರು ಬೀರದೇವ್ರ ಸೇವಾ ಮಾಡ್ತಿದ್ದ ಮುತ್ಯ ಮಾಳಿಂಗರ ಹೆಂಗ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ, ಹಗಲು ಇರುಳು ಭಾಗ್ಯಗಳನ್ನ ಕಾಯ್ತಿದ್ದ.
ಹೆಂಗ್ರಿಪ್ಪ? ಹೌದು.
ಹೋಗಿ ಭಗವಂತನ ಸೇವಾ ಮಾಡ್ತಿದ್ದ. ಅವಾಗ ಒಂದಾನ ಒಂದು ದಿವಸ ಗುರು ಬೀರದೇವ್ರ ತಾನ ಎಲ್ಲೋ ಮಾಳಪ್ಪ, ನನಗ ಹುಲಿ ಹಾಲು ಉಣಂಗಾಗ್ಯದ, ಹುಲಿ ಹಾಲು ತಂದು ಉಣಸ ತಿಳ್ಕೊಂಡು ಗುರು ಬೀರದೇವ್ರ ಮಾಳಪ್ಪ ಕೇಳದಕ್ಕ ಅವಾಗ ಶರಣ ಮಾಳಿಂಗರ ಆಯ್ತು ಗುರುವೇ ತಿಳ್ಕೊಂಡ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಹೋಮದ ಕಂಬಳಿ ಹೆಗಲಿಗೆ ಹೊತ್ತು ನೇಮದ ಬೆತ್ತ ಕೈಯಾಗ ಹಿಡ್ಕೊಂಡು ಭಂಡಾರ ಚೀಲ ಬಗಲಿಗೆ ಹಾಕೊಂಡ ಶರಣ ಮಾಳಿಂಗರಾಯ ಸಾಗಿ ಹೊಂಟ.
ಏನಂತ್ರಿಪ್ಪ? ಓ. ಹಾಕೊಂಡು
ಅವಾಗ ಮಾಳಿಂಗರಾಯ ಒಂದು ಮಾತು ನೆನಪಿಗೆ ಬರ್ತದ.
ಏನತ್ರಿಪ್ಪ?
ಯಾವಾಗ ನನ್ನ ತಾಯಿ ಕಣ್ಣು ಜತ್ತಿ ನಾರಾಯಣಪುರದಾಗ ಅದಳ ಅಂದ್ರ ತಾಯಿ ಆಶೀರ್ವಾದ ಪಡ್ಕೊಂಡು ಹೋದ್ನಪ್ಪ ಅಂತಂದ್ರ ನನಗ ಹೊರತು ನಿಂಬೆಳ ಗುಡ್ದಾಗ ಇರ್ತಕ್ಕಂತ ಹುಲಿ ಹಾಲು ಸ್ವಾಧೀನ ಆಗ್ಯಾವ ತಿಳ್ಕೊಂಡ.
ಹೌದು.
ಶರಣ ಮಾಳಿಂಗರಾಯ ಜತ್ತಿ ನಾರಾಯಣಪುರಕ್ಕೆ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡ.
ಪಡ್ಕೊಂಡು.
ಅವಾಗ ತಾಯಿ ಆಶೀರ್ವಾದ ಪಡ್ಕೊಂಡು ಶರಣ ಮಾಳಿಂಗರಾಯ ಹೊರತು ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಗುರುವಿಗೆ ಗಿಂಡ ಮಾಡಿ ಉಣಿಸೋದು.
ಹೋಗಿ ತಂದು
ಎಲ್ಲಿ? ಸತ್ತೇರಿ ಗ್ರಾಮ ಶಿರಾಡೋಣ ಮಠದಾಗ.
ಹೌದಲ್ರಿಪ್ಪ.
ಇದು ಮೊದಲ ಜಾಗ್ರತ ಪೂರ್ವ ಬಿಟ್ಟು ನಾರಾಯಣಪುರ ತಳಿ ಈ ಊರಿಗೆ ನಾಮಕರಣ ಇತ್ತ.
ಮೊದಲಿತ್ರಿಪ್ಪ.
ಮೊದಲಿತ್ತ. ಯಾವಾಗ ಶರಣ ಮಾಳಿಂಗರಾಯ ಹುಲಿ ತಂದು ಹುಲಿ ಜಯಂತಿ ಮಾಡಿದ ನೋಡು.
ಹೌದು.
ಅವಾಗ ಇದಕ್ಕೆ ಹುಲಿ ಜಯಂತಿ ಅಂತೇಳಿ ಈಗ ನಾಮಕರಣ ಆಗ್ಯದ.
ಆಗ್ಯದ್ರಿಪ್ಪ, ಆಗ್ಯದ.
ಅಂತ ಭುವನ ಕೈಲಾಸ.
ಹೌದು.
ಇವತ್ತು ಹುಲಜಂತಿ ಕ್ಷೇತ್ರಕ್ಕೆ ತಾವೆಲ್ಲರೂ ಬಂದಾರ.
ಬಂದಾರಲ್ರಿ.
ನಾವು ಇವತ್ತು ಈ ಭಗವಂತನ ಸೇವಾಕ್ ಬರ್ಬೇಕಾದ್ರೆ ಇದು ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ಇದು ಸಿಗುತ್ತದ.
ಸಿಗ್ತದ್ರಿಪ್ಪ.
ಇರ್ಲಿಕ್ಕಂದ್ರೆ ಈ ಜಾಗ ಸಿಗಲಾಕ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ. ಹೌದು.
ಅಂತ ಮಹಿಮಾ ಪುರುಷ ಮಾಳಿಂಗರಾಯ.
ಹೌದು.
ಇಲ್ಲಿ ಇವತ್ತು ಶಿವ ಪಾರ್ವತಿ ಸಾಕ್ಷಾತ್ ಇಳಿತಾರಂದ್ರೆ ಇದು ಸಾಮಾನ್ಯ ಮಾತಲ್ಲ.
ಅಲ್ರಿಪ್ಪ, ಅಲ್ಲ.
ಇದು ಕರಿತಲಿ ಮಾನವರು ಇರ್ತಕ್ಕಂತ ಈ ಕಂಪ್ಯೂಟರ್ ಯುಗ ಅದ.
ಹೌದು.
ಇಂಥ ಯುಗದೊಳಗ ಇದು ಸೂರ್ಯಚಂದ್ರ ಬರ್ತಾರಂದ್ರೆ ಇದು ಎಷ್ಟೋ ಮಂದಿ ಸುಳ್ಳುನವ್ರು ಅದಾರ.
ಅನಾವ್ರಿ ಅದಾರ.
ಸುಳ್ಳ ತೇಳಿ ಇದಕ್ಕ ಲೈಟ್ ತೆಗೆದು ಗ್ಯಾಸ್ ಹಚ್ಚಿ ಕೂತ ಕಣ್ಣು ಕಳ್ಕೊಂಡು ಹೋಗ್ಯಾರ.
ಅದಾರಿಪ್ಪ, ಅದಾರ.
ಇಂಥ ಭೂಮಿ ಒಳಗ ನಾವು ಬಂದಿದ್ದೀವಪ್ಪ ಅಂತ ನಮ್ಮ ಜನ್ಮೆಲ್ಲ ಪವಿತ್ರ ಆಗಿ ಹೋಗ್ತದ.
ಹೋಗ್ತದ್ರಿ.
ಇಲ್ಲಿ ಬಂದಂತ ಭಕ್ತರ ಜನ್ಮನು ಆ ಪವಿತ್ರ ಆಗುವಂತ ಶಕ್ತಿ ನಪ್ಪ ರೇವಣಸಿದ್ಧ ಮಾಳಿಂಗರಾಯ ಬೀರಲಿಂಗೇಶ್ವರ ಕರುಣಿಸಿ ತಿಳ್ಕೊಂಡ.
ಎಲ್ಲರಿಗೆ ನಮಸ್ಕಾರ. ಯಾಕಂದ್ರೆ ನಾವು ಹುಲಜಂತಿ ಮಾಳಿಂಗರಾಯನ ಪಾದಯಾತ್ರೆ ಮಾಡ್ಕೋತ ಮಾಡ್ಕೋತ ನಾವು ಕಕಮಾರಿ, ಹಿಂಗ ಸಾವಳಗಿ, ಹಿಂಗ ಹುನ್ನೂರ ಬಂದು ಹುನ್ನೂರ್ ಸಿದ್ಧನ ಭೇಟಿ ಮಾಡ್ಕೊಂಡ್ ಮುಗ್ಸೊಂದು ಅವನ್ ಕಾಲು ಬಿದ್ದು ಆನಂದ ಮಾಡ್ಕೊಂಡು ಅಲ್ಲಿಂದ ಮತ್ತೆ ಪಾದರಕ್ಷೆ ಪಾದಯಾತ್ರೆ ಮಾಡ್ಕೋತ ನಡ್ಕೋತ ಬಂದೆವು. ಯಾಕಂತ ಕೇಳಿದ್ರೆ ನಮಗ ಮಾತಾಡ್ಲಾಕ ಬರಲ್ಲ, ಸುಮ್ಮ ಮಾತ ಇರ್ಲಿ ಅಂತಂದ್ರ ನಮ್ಮ ಮಾಳು ಸರ್ ಅವರು, ನಮ್ಮ ಪರ್ಸು ಸರ್ ಅವರು, ನಮ್ಮ Amogi ಅಣ್ಣ ಅವರು ಏನೋ ಇಲ್ಲ, ಒಂದ್ ಎರಡ್ ಮಾತು ಮಾತಾಡಂದ ಕಾಲಕ್ಕ ನಾವ್ ಸುಮ್ ಬಾರ್ಸೋದಂದ್ರ ಬಾರ್ಸೋದು, ಡಗ್ಗ ಬಾರ್ಸೋದು, ಆ ಮಗ್ಗಲ ಮ್ಯಾಳಿಗಿ ಈ ಮ್ಯಾಳಿಗಿ ಬೆಂಕಿ ಹಚ್ಚೋದು ಇಷ್ಟ ಗೊತ್ತು ನನಗ್. ಮತ್ತೊಂದು ಇನ್ನೊಂದು ಏನೂ ಗೊತ್ತಿಲ್ಲ. ಯಾಕಂದ್ರ ನಾವು ಬರ್ಲಾಕತ್ತ ಈಗ ಒಂದು 7-8 ವರ್ಷ ಆಯ್ತು. ಹುಲಜಂತಿ ಮಾಳಿಂಗರಾಯನ ಪಾದಯಾತ್ರೆ ಮಾಡ್ಕೋತ ಮಾಡ್ಕೋತ ಈಗ 8ನೇ ವರ್ಷ ನಾವು ಬರುವಾಕತ್ತೀವು. ಯಾಕಂದ್ರ ಮಾಳಿಂಗರಾಯ ಮುತ್ಯ ನಮ್ಗೆ ಎಲ್ಲಾರ್ಗಿ ಆನಂದ ಇಟ್ಟಾನ. ಮುಂಡಾಸ ನಾವು ನೋಡಿ, ನಾವು ಕಣ್ಮುಟ್ಟ ನೋಡಿ, ನಾವು ಜನ್ಮ ಉದ್ಧಾರ ಮಾಡ್ಕೊಂಡು ನಾವು ಇಲ್ಲಿ ತಕ ಬಂದು ಪಾದಯಾತ್ರೆ ಮುಗಿಸೊಂದು ಇವತ್ತಿನ ದಿನ ನಾವು ಹುಲಜಂತಿ ಗ್ರಾಮದೊಳಗೆ ಬಂದೆವು. ಯಾಕಂತ ಕೇಳಿದ್ರ ನಾಳೆಗೆ ಇವತ್ತು ರಾತ್ರಿಗೆ ಮುಂಡಾಸ್ ಹಾಕದ. ಆ ಮುಂಡಾಸನ್ನು ನೋಡ್ಕೊಂಡು ದರ್ಶನ ಮುಗಿಸೊಂದು ಎಲ್ಲಾರು ಈ ಜನ ಸಾವಿರಾರು ಕೋಟಿಗಟ್ಲೆ ಜನ ಬರಾಕತ್ತಾರ. ಅವ್ರನ್ನೂ ನೋಡಿ ನಮ್ಗ ಬಹಳ ಆನಂದ ಆಗ್ಯದ. ಯಾಕಂತ ಕೇಳಿದ್ರ ಮತ್ತೆ ನಮ್ಮ ಭಕ್ತಾದಿಗಳಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪಾ ಅಂತ ಕೇಳಿದ್ರ, ಯಾವ ಭಂಡಾರ ಸಿದ್ಧರ ಪಲ್ಲಕ್ಕಿ ಮ್ಯಾಗ ಹಾರಿಸ್ಬೇಕಂತ ಕೇಳಿದ್ರ, ಕೆಮಿಕಲ್ ಭಂಡಾರವನ್ನು ದಯವಿಟ್ಟು ಯಾರೂ ಹಾರಿಸ್ಲಾಕ ಹೋಗ್ಬೇಡ್ರಿ. ಪ್ಯೂರ್ ಭಂಡಾರ, ಅರಿಶಿನ ಪುಡಿ ಭಂಡಾರವನ್ನು ತಗೊಂಡು 10 ಕಿಲೋ ಹಾರ್ಸಲಿ 1 ಕಿಲೋ ಹಾರ್ಸರಿ ಕರೆ, 1 ಕಿಲೋ ಹಾರ್ಸಿದತ್ತ ಮುತ್ಯ ನಿಮ್ಮ ಮನಿ ಒಳಗೆ ಎಟ್ಟ ಭಂಡಾರ ಹಾರಿಸ್ತೀರಿ ನೋಡು, ಅಟ್ಟ ಬಂಗಾರ ಹೋಗಿ ಹಾಸ್ತಾನ ಅಂತಂದು ಮುತ್ಯ ಮಾಳಿಂಗರಾಯನಲ್ಲಿ ಬೇಡಿಕೊಂಡು.
1 ಕಿಲೋ. ಯಾವುದೇ ದೇವ್ರ ಪಲ್ಲಕ್ಕಿ ಆಗಲಿ, ಯಾವ ದೇವ್ರ ಜಾತ್ರೆಗಾದ್ರೂ
ಯಾವ ದೇವರ ಪಲ್ಲಕ್ಕಿ ಆಗ್ಲಿ, ಮಾಳಿಂಗರಾಯಂದಾಗ್ಲಿ, ಬೀರ ದೇವರದಾಗ್ಲಿ, ರೇವಣ ಸಿದ್ಧ ಮುತ್ಯನಾಗ್ಲಿ, ಯಾವ ಅಮೋಘ ಮುತ್ಯನ ಜಾತ್ರೆ ಆಗ್ಲಿ, ಯಾವ ಜಾತ್ರೆ ಆದ್ರೂ ಕೆಮಿಕಲ್ ಭಂಡಾರ ಯಾರು ಹಾರಿಸ್ಲಕ್ ಹೋಗ್ಬ್ಯಾಡ್ರಿ. ಯಾರು ಎಲ್ಲಾರು ದಯವಿಟ್ಟು ಪ್ಯೂರ್ ಭಂಡಾರವನ್ನು ಹಾರಿಸ್ರಿ ಅಂತ ತಿಳ್ಕೊಂಡು ಈ ಸಣ್ಣ ಕಲಾವಿದನಿಂದ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳಿ, ಮತ್ತೆ ಇನ್ನು ನನ್ನ ಕಡೆಯಿಂದ ಏನಾದರೂ ತಪ್ಪಾದರೂ ಸರಿ ಕ್ಷಮೆ ಇರ್ಲಿ ತಿಳ್ಕೊಂಡು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂಡು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.